ನಮಸ್ತೆ ನಮಸ್ತೆ ಎಲ್ರಿಗೂ ಸೊ ನಾನಂತೂ ಇವತ್ತು ತುಂಬ ಖುಷಿಯಾಗಿದ್ದೀನಿ ಯಾಕಂದರೆ ಇವತ್ತು ಫಸ್ಟ್ ಶೋಗೆ ಬಂದಿದ್ವಿ ಮ್ಯಾಕ್ಸ್ ಸಿನಿಮಾ ನೋಡೋದಕ್ಕೆ ಆರು ಗಂಟೆಗೆ ಶೋ ಇತ್ತು ಐದು ಗಂಟೆಗೆ ಎಲ್ಲ ಅದ್ದೂರಿ ಸೇರ್ಕೊಂಡ್ಬಿಟ್ಟು ಜನ ಅಭಿಮಾನಿಗಳಿರ್ಬೋದು ಆಡಿಯನ್ಸ್ ಇರ್ಬೋದು ಸೇರಿಕೊಂಡು ನೂಕು ನುಗ್ಲಾಗಿತ್ತು ಆ ಥಿಯೇಟ್ರ್ ಅಂತೂ ಫುಲ್ಲು ಆಗಿತ್ತು ಸೊ ಥಿಯೇಟ್ರ್ ಫುಲ್ ಆದಮೇಲೆ ನಮಗೊಂದು ಭಯ ಇತ್ತು ಸಿನಿಮಾ ನಾವು ಮೊದಲು ಇಂಟ್ರೂ ಮಾಡುವಾಗೆಲ್ಲ ಹೇಳ್ತಾ ಇದ್ವಿ ಇದು ಸಿ ಟೆಡ್ಸ್ ಮೂವಿ ಅದೇ ಹೆಂಗೆ ತಗೊಂಡೋಗುತ್ತೆ ಅಂದರೆ ನಿಮಗೆ ಎಲ್ಲೂ ಬೋರಾಗಕ್ಕೆ ಬಿಡಲ್ಲ ಎಲ್ಲೂ ಆಚೆ ಈಚೆ ಅಲ್ಲಾಡಕ್ಕೆ ಬಿಡಲ್ಲ ನಿಮ್ಮನ್ನು ಆ ಥರ ಕರ್ಕೊಂಡು ಹೋಗುತ್ತೆ ಕತೆ ಸುದೀಪ್ ಸರ್ ಕೂಡ ಹಂಗೆ ಕಾಣಿಸ್ತಾರೆ ಹಂಗೆ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದೆ ನಾನು ಇಂಟ್ರೂನಲ್ಲಿ ಸೊ ಡೈರೆಕ್ಟರ್ ವಿಜಯ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಆ ಮಾತನ್ನು ಅವರು ಉಳಿಸಿಕೊಂಡ್ರು ಎಲ್ಲೂ ನಿಮ್ಗೆ ಬೋರಾಗಕ್ಕೆ ಬಿಡಲ್ಲ ಎಲ್ಲೂ ಆಚೆ ಈಚೆ ಅಲ್ಲಾಡಕ್ಕೆ ಬಿಡಲ್ಲ ಸಿನಿಮಾ ನೀವು ನೋಡ್ತಾ ನೋಡಿದ್ರೆ ನಿಮ್ಗೆ ಗೊತ್ತಿಲ್ಲದಂಗೆ ಸೀಟ್ ಎಲ್ಸಿಗೆ ಬರ್ತೀರ ಸೊ ಆ ಥರ ಕತೆ ಒಂದು ತಗೊಂಡು ನೀವು ಕ್ಯಾರಿ ಮಾಡಿದರೆ ಸುದೀಪ್ ಸರ್ ಅಂತೂ ಇದರಲ್ಲಿ ಒಂದು ಪೊಲೀಸ್ ಕಾಪ್ ಆಗಿ ಹೆಂಗೆ ಮಿಂಚಿದ್ದಾರೆ ಅಂದರೆ ನಾ ಅದನ್ನು ನೀವು ಸ್ಕ್ರೀನಲ್ಲಿ ನೋಡೇ ಎಂಜಾಯ್ ಮಾಡ್ಬೇಕು ರೀ ನಾವು ಹೇಳಬೇಕು ಅಂತಂದರೆ ನಾನು ಅದನ್ನು ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು ಕಡಿಮೆ ಸೀನಲ್ಲಿ ನೋಡಿ ಸೀ ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ರೆ ನಿಮಗೆ ಹಬ್ಬ ಆಗುತ್ತೆ ಕಣ್ಣಿಗೆ ಅಷ್ಟೇ ಎಂಟರ್ಟೈನಿಂಗ್ ಆಗಿದೆ ಮತ್ತು ಇಡೀ ಫ್ಯಾಮಿಲಿ ಕೂತ್ಕೊಂಡು ಒಂದು ಎಂಟರ್ಟೈನಿಂಗ್ ಮಾಡ್ತಕ್ಕಂಥ ಒಂದು ಸಬ್ಜೆಕ್ಟ್ ಒಂದು ಎಷ್ಟು ನಿಮಗೆ ಆ್ಯಕ್ಷನ್ ಇದೆಯೋ ಎಷ್ಟು ಎಂಟರ್ಟೈನಿಂಗ್ ಇದೆಯೋ ಅಷ್ಟೇ ಒಂದು ಎಮೋಷ್ನಲ್ ಟಚ್ ಇದೆ ಪ್ರಸ್ತುತ ದಿನಮಾನಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಡೈರೆಕ್ಟರ್ ಸರ್ ನೀಟಾಗಿ ತೊಗೊಂಡು ಹೋಗಿದ್ದಾರೆ ಸುದೀಪ್ ಸರ್ ಅದನ್ನು ನೀಟಾಗಿ ಕ್ಯಾರಿ ಮಾಡಿದ್ದಾರೆ ಅಂಥ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರವಾಗಿರೋದು ನನಗೆ ತುಂಬ ಖುಷಿಪಟ್ಟಿದೆ ದಯವಿಟ್ಟು ಮಿಸ್ ಮಾಡದೇ ಸಿನಿಮಾ ನೋಡಿ ಇದು ಕನ್ನಡದ ಸಿನಿಮಾ ಅನ್ನೋದಕ್ಕಿಂತ ಒಂದು ಸೌತ್ ಇಂಡಿಯನ್ ಸಿನಿಮಾ ಅಂತ ನಾವೇ ಹೆಮ್ಮೆಯಿಂದ ಹೇಳ್ತಕ್ಕಂಥ ಒಂದು ಸಬ್ಜೆಕ್ಟ್ ಒಂದು ಸಿನಿಮಾ ಇದು ಜೈ ಮ್ಯಾಕ್ಸ್ ಒಳ್ಳೇದಾಗ್ಲಿ ಸರ್ ಅಲ್ಲ ಒಂದು ಸಿನಿಮಾ ಅನ್ನೋದು ನಿಷ್ಕರ್ಷ ಸಿನಿಮಾ ಒಂದ್ ದಿವಸದಲ್ಲಿ ಶೂಟ್ ಒಂದು ಆಗಿರುವಂತ ಸ್ಟೋರಿ ಶೂಟ್ ಆಗಿರುವಂತ ಅದೇ ತರ ಇದು ಒಂದು ರಾತ್ರಿಯ ಕತೆ ಎಕ್ಸಾಕ್ಟ್ಲಿ ಸರ್ ತುಂಬಾ ದಿವಸ ಶೂಟ್ ಆಗಿದೆ ನೀವು ಸುದ್ದಿ ಜೊತೆ ಅಭಿನಯ ಮಾಡಿದ್ರೆ ಅನುಭವ ಹೇಗಿತ್ತು ಶೂಟಿಂಗ್ ಅಲ್ಲೆಲ್ಲ ಆದ ಅನುಭವಗಳು ನೈಟೇ ಜಾಸ್ತಿ ಶೂಟ್ ಇರುತ್ತೆ ಜಾಸ್ತಿ ನೀವು ಹೇಳಿದಾಗೆ ಇದು ಒಂದು ರಾತ್ರಿಯ ಕತೆ ಆದರೆ ಶೂಟ್ ಮಾಡೋದು ಹಲವು ರಾತ್ರಿಗಳು ಎಷ್ಟೋ ರಾತ್ರಿಗಳು ಶೂಟ್ ಮಾಡಿದ್ವಿ ನೂರು ದಿನದ ಮೇಲೆ ಶೂಟ್ ಆಗಿದೆ ಇದು ಸೊ ನಾವು ಕೂಡ ಶೂಟಿಂಗ್ ಸ್ಪಾಟಲ್ಲಿದ್ದಾಗ ಆ ಧೂಳು ಆ ಡಸ್ಟು ಆ ಆ್ಯಕ್ಷನ್ ಕ್ವಶನಲ್ಲಿ ಸುದೀಪ್ ಸರ್ ಆ ಡೆಡಿಕೇಶನ್ ಸೊ ಆ ಡಸ್ಟು ನೀವು ಸಿನಿಮಾ ಸಿನಿಮಾ ನೋಡಿದ್ರಿ ನೀವು ನೋಡಿದಾಗ ಅನ್ಸುತ್ತೆ ಡಸ್ಟು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಆ ಟೈರ್ ಸುಟ್ಟಿರೋ ಹೊಗೆಯೆಲ್ಲ ಬರ್ತಾ ಇರುತ್ತೆ ಅದು ನಿರಂತರವಾಗಿ ನಾವು ಒಂದು ಒಂದು ವಾರ ಶೂಟ್ ಮಾಡಿದ್ದು ಆ ಟೈರ್ ಹೊಗೆ ಹಿಂಗೆ ಮಕಕ್ಕೆಲ್ಲ ಕುತ್ಕೊಳ್ಳೋದು ನಮಗೆ ಅಂಥ ಟೈಮಲ್ಲಿ ಸುದೀಪ್ ಸರ್ ನಾವು ನೋಡಿ ಇನ್ಸ್ಪೈರ್ ಆಗಿದ್ದೀವಿ ಕಾರಣ ಏನು ಗೊತ್ತಾ ಅವರು ಈ ಧೂಳು ಹೊಗೆ ಅಂತ ಬಂದಾಗ ಅವರೇ ಮುಖಕ್ಕೆಲ್ಲ ಹಾಕೊಂಡ್ಬಿಟ್ಟು ಆ್ಯಕ್ಟ್ ಮಾಡೋರು ಸೊ ಆ ಟೈಮಲ್ಲಿ ನಾವು ಅವರಿಂದ ಇನ್ಸ್ಪೈರಾಗಿ ಆ್ಯಕ್ಟ್ ಮಾಡಿದ್ವಿ ಸೊ ಈಗ ಆ ಟೈಮಲ್ಲಿ ಅನ್ಸೋದು ಅಯ್ಯೋ ಎಷ್ಟು ಕಷ್ಟ ಆಗ್ತಿದೆಯಲ್ಲಪ್ಪ ಶೂಟಿಂಗ್ ಮಾಡುವಾಗ ನಾವು ಮಕ್ಕ ಎಲ್ಲ ತೊಳ್ಕೊಂಡಾಗ ಆ ಇದು ಹೊಗೆ ಹಿಂಗೆಲ್ಲ ಹರಿದು ಹೋಗೋದು ಇಷ್ಟು ದಟ್ಟವಾಗಿ ಹೊಗೆ ಕಪ್ಪು ಕಪ್ಪು ಸೊ ಅಂಥ ಟೈಮಲ್ಲಿ ನಾವು ಒಂಥರ ಬೇಜಾರಾಗೋದು ಏ ಸಲ ಮಾಡಬೇಕಾ ಅಂತ ಸಿನಿಮಾ ನೋಡಿದಾಗ ನಮಗೆ ರಿಯಲಿ ಖುಷಿ ಆಯಿತು ನಮಗಷ್ಟೇ ಅಲ್ಲ ನಿಮಗೂ ಕೂಡ ನಿಮಗೆ ಪ್ರತಿ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ರೋಮಾಂಚನ ಆಗದೇ ಇದ್ರೆ ಸಿನಿಮಾ ನಿಜವಾಗ್ಲೂ ಆಗುತ್ತೆ ಖಂಡಿತ ನಾವು ಸಿನಿಮಾಗೆ ಕಂಪೇರ್ ಮಾಡ್ತಿದ್ದಾರೆ ಯಾಕಂದ್ರೆ ತೆಗೆಯುವಂತದ್ದು ಕಂಪ್ಲೀಟ್ ಆಕ್ಷನ್ ಇರುತ್ತೆ ಹಾಲಿವುಡ್ ರೇಂಜ್ ಅಲ್ಲಿ ಬರ್ತಾ ಇದೆ ಅವ್ರ ಹೆಸರು ಕೂಡ ಇಂಗ್ಲಿಷ್ ಅಲ್ಲಿ ಇರೋದು ಮ್ಯಾಕ್ಸಿಮಮ್ ಅಂತ ನಿಮ್ಗೆ ಹೇಗನ್ನ ಸಿನಿಮಾ ಸಿನಿಮಾ ಅಭಿನಯ ಮಾಡಿದೀರಾ ಆದ್ರೆ ಎರಡು ಗಂಟೆ ಹನ್ನೆರಡು ನಿಮಿಷ ಸಿನಿಮಾನ ಥಿಯೇಟರ್ ಮುಂದೆ ಕೂತಾಗ ಸಿನಿಮಾಗಳ ಜೊತೆ ಕೂತಾಗ ಅಭಿಮಾನಿಗಳ ಜೊತೆ ಕೂತಾಗ ಹೇಗಿದ್ದು ರಿಯಾಕ್ಷನ್ ಮತ್ತೆ ನಿಮ್ ಫೀಲಿಂಗ್ ಹೇಗಿತ್ತು ಸರ್ ಖಂಡಿತ ನಾನು ಅದೇ ಹೇಳಿದ್ನಲ್ಲ ನಿಮ್ಗೆ ಆಗ್ಲೇನೆ ಇದು ನಾಟ್ ಓನ್ಲಿ ಕರ್ನಾಟಕ ನಾವು ಕನ್ನಡದರಷ್ಟೇ ಹೆಮ್ಮೆ ಪಡ್ತಕ್ಕಂಥ ಸಿನಿಮಾ ಅಲ್ಲ ಇದು ಇಡೀ ಸೌತ್ ಇಂಡಿಯಾದಲ್ಲಿ ಒಂದು ಇಂಥದ್ದೊಂದು ಸಿನಿಮಾ ಮಾಡಿದ್ರಲ್ಲ ಅಂತ ಹೆಮ್ಮೆ ಆಗುತ್ತೆ ಯಾಕಂದರೆ ಪ್ರತಿ ಫ್ರೇಮ್ ಇರ್ಬೋದು ಕತೆ ಇರ್ಬೋದು ಆ ಟೇಕಿಂಗ್ಸ್ ಇರ್ಬೋದು ಆ ಆ್ಯಕ್ಷನ್ಸ್ ಇರ್ಬೋದು ಹಾಲಿವುಡ್ ರೇಂಜ್ಗಿದೆ ಸರ್ ಖಂಡಿತ ಇದು ನಾವು ಎಲ್ಲರೂ ಸಿನಿಮಾ ನೋಡಿದ ಮೇಲೆ ಹೇಳೇ ಹೇಳೇ ಹೇಳ್ತಿದ್ವಿ ಹಾಲಿವುಡ್ ರೇಂಜ್ಗೆ ಇರ್ತಕ್ಕಂಥ ಸಿನಿಮಾ ಹೇಳ್ಬಿಟ್ಟು ಸೊ ಆ ಥರದ್ದು ಒಂದು ಸಿನಿಮಾಗದಲ್ಲಿ ನಾನು ಪಾತ್ರ ಆಗಿದ್ದೀನಿ ಅನ್ನೋದು ನನಗೆ ಕೂಡ ಸಹಜವಾಗಿ ಹೆಮ್ಮೆ ಇದೆ ಸೊ ಅಂತ ಒಂದು ಆಮೇಲೆ ಆ ಪಾತ್ರಕ್ಕೆ ಸುಮ್ಮನೆ ಬಂದೋಗಲ್ಲ ನನ್ನ ಜೊತೆಗೆ ವಿಜಯ್ ಚೆಂಡೂರ್ ಸರ್ ಇರ್ಬೋದು ಸುಕೃತ ಇರ್ಬೋದು ಆಮೇಲೆ ಸಂಯುಕ್ತ ವರ್ನ ಇರ್ಬೋದು ನಾಗರ ನಾಗಾರ್ಜುನ ಇರ್ಬೋದು ಇಳುವರ್ಸನ್ ಇರ್ಬೋದು ವಿದ್ರ್ ಮಂಜು ಇರ್ಬೋದು ಅದು ಒಂದು ಟೀಮು ಎಲ್ಲರೂ ಕ್ಯಾರಿ ಮಾಡುತ್ತೆ ಸುದೀಪ್ ಸರ್ ಜೊತೆ ಜೊತೆಗೆ ಕ್ಯಾರಿ ಆಗುತ್ತೆ ಆ ಸಿನಿಮಾ ನೋಡಿದ್ರೆ ಕತೆ ಏನಂತ ಗೊತ್ತಾಗುತ್ತೆ ನಾನು ಕತೆ ರಿವೀಲ್ ಮಾಡೋಕೆ ಇಷ್ಟಪಡೋಲ್ಲ ಥಿಯೇಟ್ರಲ್ಲೇ ನೋಡಿ ಸಿನಿಮಾನ ಎಂಜಾಯ್ ಮಾಡಿ ಆಮೇಲೆ ಥಿಯೇಟ್ರಿಗೆ ಡಿಸೈನ್ ಮಾಡ್ತಕ್ಕಂಥ ಒಂದು ಸಿನಿಮಾ ಇದು ಥಿಯೇಟ್ರಲ್ಲಿ ಆ ಸೌಂಡು ಆ ಆ್ಯಕ್ಷನ್ನು ಡಿಸೈನು ಆಮೇಲೆ ಆ ಟೇಕಿಂಗ್ಸು ನೋಡಿದಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗುತ್ತೆ ಮಿಸ್ ಮಾಡ್ಕೋಬೇಡಿ ಮಕ್ಕಳ ಸಮೇತ ಇಡೀ ಫ್ಯಾಮಿಲಿ ಸಮೇತ ಬಂದು ಸಿನಿಮಾವನ್ನು ನೋಡಿ ಖಂಡಿತ ಎಂಜಾಯ್ ಮಾಡ್ತೀರಾ ಎಷ್ಟು ಸಿನಿಮಾದಲ್ಲಿ ಆಕ್ಷನ್ ಇದೆಯೋ ಎಂಟರ್ಟೈನ್ ಇದೆಯೋ ಅದೇ ಥರ ಒಂದು ಎಮೋಷ್ನಲ್ ಇದೆ ಪ್ರಸ್ತುತ ದಿನಮಾನಗಳಲ್ಲಿ ಏನು ನಡೀತಾ ಇದೆ ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟು ಏನೆಲ್ಲ ಆಕ್ಷನ್ಸ್ ತಗೋತಾ ಇದೆ ಜವಾಬ್ದಾರಿ ತಗೋತಾ ಇದೆ ನನ್ನನ್ನು ತುಂಬ ನೀಟಾಗಿ ತೋರಿಸಿದ್ರೆ ಅದನ್ನು ನಾನು ಜಾಸ್ತಿ ಹೇಳೋಕೆ ಇಷ್ಟಪಡಲ್ಲ ಇಂಥ ಕಥೆಯಲ್ಲಿ ಒಂದು ಸುದೀಪ್ ಸರ್ ಜೊತೆಗೆ ಕ್ಯಾರಿ ಮಾಡೋದಕ್ಕೆ ಸುದೀಪ್ ಸರ್ ನಮ್ಮನ್ನೆಲ್ಲ ಇಟ್ಕೊಂಡು ಅವರು ಎನರ್ಜಿ ತುಂಬಿ ನಾವು ಶೂಟಿಂಗ್ ಮಾಡುವಾಗ ಅವ್ರು ಹೇಳ್ತಾ ಇದ್ವಿ ನೋಡಿ ಈ ಸೆಟ್ ನಾವು ಮಾಡ್ತಾ ಇದೀವಲ್ಲ ಶೂಟಿಂಗು ಇದನ್ನು ಇವಾಗ ಏನು ಅನಿಸಲ್ಲ ನಮಗೆ ಶೂಟಿಂಗ್ ಮೇಲೆ ನಮ್ಗೆ ಫೀಲ್ ಆಗುತ್ತೆ ಇದು ಅಯ್ಯೋ ಸೆಟ್ ಅನ್ನು ಮಿಸ್ ಮಾಡ್ಕೊತ ಇದೀವಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಿಜವಾಗ್ಲೂ ಅದು ಫೀಲ್ ಆಗ್ತಾಯಿದೆ ನನಗೆ ಅಯ್ಯೋ ಅಂತ ಸೆಟ್ಟಲ್ಲಿ ಅಷ್ಟಿನ ಜೊತೆಗೆ ಇದ್ದೀವಲ್ಲ ಅಂತ ಫೀಲ್ ಇದೆ ಸೊ ಅದನ್ನ ಅದರ ಜೊತೆಗೆ ಆ ವಿಜಯ್ ವಿಜಯ್ ಕಾರ್ತಿಕೇಯ ಸರ್ ಡೈರೆಕ್ಟರ್ ಸಾರು ಮಾಡಿರ್ತಕ್ಕಂಥ ಒಂದು ಕತೆ ಮತ್ತು ಟೇಕಿಂಗ್ಸು ನಾನು ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತೆ ಅಂಥ ಒಂದು ಸಿನಿಮಾದಲ್ಲಿ ಭಾಗಿಯಾಗೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ ಸರ್ಗೆ ಡೈರೆಕ್ಟರ್ ಸರ್ಗೆ ಸುದೀಪ್ ಸರ್ಗೆ ನಿಜವಾಗೂ ಒಂದು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ